ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ವೀಕ್ಷಕರೇ, ದಿನಾಂಕ 30.10.2025ರಂದು ಯಾವ ಯಾವ ತಾಲೂಕಿನಲ್ಲಿ ರಾಶಿ ಅಡಿಕೆ, ಚಾಲಿ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಯ ಬೆಲೆಯು ಪ್ರತಿ 100 ಕೆಜಿಗೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನೆಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಈಗಲೇ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸಾಗರ ಸಿಪ್ಪೆಗೋಟು ಮಿನಿಮಮ್ 14,499, ಮ್ಯಾಕ್ಸಿಮಮ್ 24,099, ಆ್ಯಾವ್ರೇಜ್ 19,407. ಚಾಲಿ ಮಿನಿಮಮ್ 36,699, ಮ್ಯಾಕ್ಸಿಮಮ್ 43,999, ಆ್ಯಾವ್ರೇಜ್ 42,569. ರಾಶಿ ಇಡಿ ಮಿನಿಮಮ್ 52,209, ಮ್ಯಾಕ್ಸಿಮಮ್ 63,099, ಆ್ಯಾವ್ರೇಜ್ 59,757. ಬೀರೂರು ಹೊಸ ರಾಶಿ ಇಡಿ ಮಿನಿಮಮ್ 55,199, ಮ್ಯಾಕ್ಸಿಮಮ್ 65,629, ಆ್ಯಾವ್ರೇಜ್ 60,414. ರಾಶಿ ಇಡಿ ಮಿನಿಮಮ್ 61,609, ಮ್ಯಾಕ್ಸಿಮಮ್ 62,229, ಆ್ಯಾವ್ರೇಜ್ 61,954. Channagiri ರಾಶಿ ಮಿನಿಮಮ್ 58,279, ಮ್ಯಾಕ್ಸಿಮಮ್ 65,821, ಆ್ಯಾವ್ರೇಜ್ 61,658. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.